My dear friends, my dear gods and my dear masters, ಪ್ರತಿ ದಿವಸ ಧ್ಯಾನ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ ಈ ಮೂರು ಮ್ಯಾಂಡೇಟರಿ. ಪ್ರತಿಯೊಬ್ಬರು ಜೀವಿಸ್ತಾ ಇದ್ದಾರೆ, ಪ್ರತಿಯೊಬ್ಬರು ಹುಟ್ಟುತ್ತಾ ಇದ್ದಾರೆ, ಜೀವಿಸ್ತಾ ಇದ್ದಾರೆ, ಮರಣ ಬರ್ತಾ ಇದೆ. ಆದರೆ ಎಷ್ಟೋ ಜನ ಅನ್ಕಾನ್ಷಿಯಸ್ ಆಗಿದ್ದಾರೆ, ಎಷ್ಟೋ ಜನ ಸೆಮಿ ಕಾನ್ಷಿಯಸ್ ಆಗಿದ್ದಾರೆ. ಕೆಲ ಒಬ್ಬರು ಓನ್ಲಿ ಸರ್ಟನ್ ಪಾರ್ಟ್ ಮಾತ್ರ ಫುಲ್ಲಿ ಕಾನ್ಷಿಯಸ್ ಆಗಿ ಇದ್ದಾರೆ. ಒಂದು ಕೆಲಸ ನಾವು ಮಾಡ್ತಾ ಇದ್ದೀವಿ, ಆ ಕೆಲಸದ ಜ್ಞಾನ ಅರ್ಥ ಮಾಡಿಕೊಂಡು ಕಾನ್ಷಿಯಸ್ ಆಗಿ ನಾವು ಮಾಡಿದ್ರೆ ಆ ಕೆಲಸ ಒಳಗೆ ನಾವು ಕನೆಕ್ಟ್ ಆಗಿ ಆ ಲೆಸನ್ಸನ್ನು ಕಂಪ್ಲೀಟ್ ಆಗುತ್ತದೆ. ಅನ್ಕಾನ್ಷಿಯಸ್ ಆಗಿ ನಾವು ಆ ಕೆಲಸ ಮಾಡಿದ್ರೂ ಕೆಲಸ ಕಂಪ್ಲೀಟ್ ಆಗುತ್ತೆ, ಆದರೆ ಲೆಸನ್ ಕಂಪ್ಲೀಟ್ ಆಗುತ್ತೆ. ಒಬ್ಬ ಚಿಕ್ಕ ಮಗು ಮನಸ್ಸು ಶೂನ್ಯವಾಗಿರುತ್ತದೆ, ಯಾವಾಗಲೂ ಆನಂದವಾಗಿರ್ತದೆ. ಒಬ್ಬ ಬುದ್ಧ ಮನಸ್ಸು ಶೂನ್ಯವಾಗಿರುತ್ತದೆ, ಆನಂದವಾಗಿರ್ತಾರೆ. ಆದರೆ ಎರಡು ಒಂದೇ ಅಲ್ಲ, ಅದು ಅನ್ಕಾನ್ಷಿಯಸ್, ಇದು ಫುಲ್ಲಿ ಕಾನ್ಷಿಯಸ್. ಯಾವುದು ಗೊತ್ತಿಲ್ಲ, ಹಂಗಾಗಿ ಆ ಮಗು ಆನಂದ ಸ್ಥಿತಿಯಲ್ಲಿದೆ, ಮನಸ್ಸು ಇಲ್ಲ. ಎಲ್ಲ ಗೊತ್ತು, ಆದ್ರೂ ಒಬ್ಬ ಬುದ್ಧ ಆನಂದವಾಗಿದ್ದಾನು, ಮನಸ್ಸು ಶೂನ್ಯವಾಗಿ, that is fully conscious. ಎಷ್ಟೋ ಮಾಸ್ಟರ್ಸ್ ಇರ್ಬೋದು, ಪ್ರತಿಯೊಬ್ಬರಿಗೆ ನಮಸ್ಕಾರ. ಪ್ರತಿಯೊಬ್ಬರಿಂದ ನಾನು ಕಲಿತಾ ಇರ್ತೀನಿ, ಅದು ಫಿಸಿಕಲ್ ಆಗಿ ಆಸ್ಟ್ರಲ್ ಆಗಿ. ಆದರೆ ಇವೆಲ್ಲರ ಇಂದ ನನಗೆ ತುಂಬ ಫೇವ್ರೆಟ್ ಅಂದರೆ ಕೃಷ್ಣ ಪರಮಾತ್ಮ. ಯಾಕಂದರೆ ಭೂಮಿಯಲ್ಲಿ, ಪುರಾತನದಲ್ಲಿ ಭೂಮಿಯಲ್ಲಿ ಹುಟ್ಟು ಫುಲ್ಲಿ ಕಾನ್ಷಿಯಸ್ ಮಾಸ್ಟರ್ ಅಂದರೆ ಅವರು. ಯಾವುದೇ ಒಂದು ಕಲೆಯನ್ನು ಅವರು ಇಗ್ನೋರ್ ಮಾಡಿಲ್ಲ, ಪ್ರತಿ ಒಂದನ್ನು ನೀವು ಎಂಜಾಯ್ ಮಾಡಬೇಕು ಅಂತ ಹೇಳಿರೋದು ಅವರು. ಇಡೀ ಸೃಷ್ಟಿಗೆ ಭಗವದ್ಗೀತವನ್ನ ಪ್ರಸಾದ ಕೊಟ್ಟಿದ್ರು. ಮುಖ್ಯವಾಗಿ ಒಂದು ವಿಷಯ ನಾವು ನೋಡಬೇಕು ಅಂದರೆ, ಎಷ್ಟೋ ಅವತಾರಗಳಲ್ಲಿ ಅವರು ವಿಷ್ಣು ಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗಿದ್ದರು. ಕೊನೆಯ ಜನ್ಮ ಕೃಷ್ಣ ಆಗಿ ಮಾತ್ರ ಡೈರೆಕ್ಟ್ ಆಗಿ ಅವರು ಯಾವುದು ಮಾಡಿಲ್ಲ. ಅರ್ಜುನನಿಗೆ ನಿನ್ನ ಧರ್ಮ ಇದು, ದ್ರೌಪದಿಗೆ ಇದು ನಿಮ್ಮ ಧರ್ಮ, ಪಾಂಡವರಿಗೆ ಇದು ನಿಮ್ಮ ಧರ್ಮ, ನೀವು ಮಾಡಿ ನಾನು ಹಿಂದೆ ಇರ್ತೀನಿ ಅಂತ ಸಪೋರ್ಟ್ ಸಿಸ್ಟಮ್ ಕೊಟ್ಟಿರೋ ಗ್ರೇಟೆಸ್ಟ್ ಮಾಸ್ಟರ್ಸ್. ಆ ಕಾಲದಲ್ಲಿ ಕೃಷ್ಣ, ಈ ಕಾಲದಲ್ಲಿ ಪತ್ರಿಜಿ, ಇವರಿಬ್ಬರು ಮಾತ್ರ ಪ್ರತಿಯೊಬ್ಬರನ್ನು ಮೋಟಿವೇಟ್ ಮಾಡಿ, ಪ್ರತಿಯೊಬ್ಬರು ಒಳಗೆ ಇರೋ ಆ ಶಕ್ತಿಯನ್ನು ಇನ್ಕ್ರೀಸ್ ಮಾಡಿ, ಅವ್ರವ್ರ ಕೆಲಸ ಅವ್ರವ್ರು ಮಾಡಬೇಕು, ಅವ್ರವ್ರ ಧರ್ಮ ಅವ್ರವ್ರು ಮಾಡಬೇಕು ಅನ್ನೋದು ಅವ್ರವ್ರಿಗೆ ಕಾನ್ಷಿಯಸ್ಗೆ ಬರೋಕೆ ಹೆಲ್ಪ್ ಮಾಡಿರೋ ಗ್ರೇಟೆಸ್ಟ್ ಮಾಸ್ಟರ್ಸ್. ಡಿಪೆಂಡೆನ್ಸಿ ಇಲ್ಲ, ನಾನು ಇರ್ತೀನಿ ಬಟ್ ನಿಮ್ಮ ಕೆಲಸ ನೀವು ಮಾಡಿ, ನಿಮ್ಮ ಧರ್ಮ ನೀವು ಮಾಡಿ ಅಂತ ಪದೇ ಪದೇ ಹೇಳ್ತಾ ಬಂದಿದ್ದು. ಭಗವದ್ಗೀತದಲ್ಲಿ ಪ್ರತಿಯೊಂದು ಶ್ಲೋಕದಲ್ಲಿ ನಮ್ಮ ಜೀವನಕ್ಕೆ ಬೇಕಾಗಿರೋ ಜ್ಞಾನ ಲೆಸನ್ಸು ಆಲ್ರೆಡಿ ಇದೆ. ಆ ಭಗವದ್ಗೀತೆಯನ್ನು ಕರೆಕ್ಟಾಗಿ ಡಿಕೋಡ್ ಮಾಡಿ ಪತ್ರಿಜಿಯವ್ರ ಬುಕ್ ಕೊಟ್ಟು ಹೋಗಿತ್ತು. ಕೃಷ್ಣ ಅಂದ್ರೆ ಆತ್ಮ, ಆತ್ಮ ನಮ್ಮೊಳಗೆ ಇದೆ, ಅಲ್ಲಿ ನಾವು ಪ್ರತಿಯೊಬ್ಬರು ಆತ್ಮ ಸ್ವರೂಪಗಳಂದ್ರೆ we are all gods, scientifically prove. But ಎಷ್ಟು ಅವೇಕನಾಗಿದ್ದೀವಿ ಅನ್ನೋದು it matters. ಆಧ್ಯಾತ್ಮಿಕತೆ ಸ್ವಲ್ಪ ಸಮಯ ಮಾತ್ರ, ಬೇರೆ ಟೈಮೆಲ್ಲ ಭೋಗಗಳಿದ್ರೆ you are only semi conscious. Fully conscious ಅಂದ್ರೆ ಯಾವುದೇ ಒಂದು ಮಾತು ಮಾತಾಡಿದ್ರು, ಯಾವುದೇ ಒಂದು ಕೆಲಸ ಮಾಡಿದ್ರು, ಯಾವುದೇ ಒಂದು ಆಲೋಚನೆ ಭಾವನೆನೂ ಆತ್ಮದೃಷ್ಟಿಯಿಂದ ನೀವು ನೋಡೋಕೆ ಶುರು ಮಾಡಿದ್ರೆ then you are fully conscious master. ಅವಾಗ ಯಾವ ವಿಷಯದಲ್ಲಿ ಅಟ್ಯಾಚ್ಮೆಂಟ್ಸ್ ಇರಲ್ಲ, ಯಾವ್ದು ವಿಷಯದಲ್ಲಿ ದುಃಖ ಇರಲ್ಲ, ಪ್ರತಿಯೊಂದು ಕ್ಷಣದಲ್ಲಿ ಸಂತೋಷ ಇರುತ್ತದೆ. ತನ್ನ ಕೊಳಲು ನಾದದಿಂದ ಎಷ್ಟೋ ಜನನ್ನ ಏಳು ಲೋಕಗಳನ್ನು ಕರ್ಕೊಂಡು ಹೋಗಿದ್ರು. ಆ ಕಾಲದಲ್ಲಿ ಕೃಷ್ಣ, ಈ ಕಾಲದಲ್ಲಿ ಪತ್ರೀಜಿ. ಇವಿಬ್ಬರು ನನ್ನ ಫೇವ್ರೆಟ್ ಮಾಸ್ಟರ್ಸ್. ಕೃಷ್ಣ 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 ಅಂದ್ರೆ ಆತ್ಮ ಆತ್ಮ ಆತ್ಮ. ಯಾವುದೇ ಪರಿಸ್ಥಿತಿ ಇದ್ರೂ ಸ್ಟೇ ಕೂಲ್, ಯಾವುದೇ ಪರಿಸ್ಥಿತಿ ಇದ್ರೂ ಪೇಷನ್ಸ್, ಯಾವುದೇ ಪರಿಸ್ಥಿತಿ ಇದ್ರೂ ಆನಂದ. ಇದು ನಾವು ಕಲಿಬೇಕು. ಸ್ವಲ್ಪ ಹೊತ್ತು ದುಃಖ, ಸ್ವಲ್ಪ ಹೊತ್ತು ಮಾಯ, ಸ್ವಲ್ಪ ಹೊತ್ತು ಅಟ್ಯಾಚ್ಮೆಂಟ್ಸು, ಆಮೇಲೆ ಏನೋ ರಿಯಲೈಸ್ ಆಗಿ ಏನ್ ಮಾಡ್ತಾ ಇದ್ದೀನಿ ಅಂತ ನೀವು ಇಲ್ಲಿ ಬರ್ತಾ ಇದ್ದೀರ ಅಂದ್ರೆ ಇನ್ನೂ ಫುಲ್ಲಿ ಕಾನ್ಶಿಯಸ್ ಆಗಿ ನೀವಿಲ್ಲ. ಎಷ್ಟೋ ಜನ್ಮಗಳು ಸಾಧನೆ ಮಾಡಿ ಎಷ್ಟೋ ಸಾವಿರ ಸಾವಿರ ಜನ್ಮಗಳಾದ್ಮೇಲೆ ರಿಯಲೈಸ್ಡ್ ಆಗಿ ಫುಲ್ಲಿ ಕಾನ್ಶಿಯಸ್ ಆಗಿ ಕೃಷ್ಣ ಹುಟ್ಟಿದ್ದಾರೆ. ಅದು ಒಂದು ಜರ್ನಿ. ಚಾಯ್ಸ್ ನಮ್ಮ ಹತ್ರ ಇದೆ. ಸತ್ಯ ಎಲ್ಲರಿಗೂ ಗೊತ್ತು, ಯಾರಿಗ್ ಗೊತ್ತಿಲ್ಲ. ಇಲ್ಲಿರೋ ಸಾವಿರ ಸಾವಿರ ಮಾಸ್ಟರ್ಸ್ಗೆ ಸತ್ಯ ಏನೋ ಗೊತ್ತು, ಬಟ್ ಅದರಲ್ಲಿ ಫುಲ್ಲಿ ಕಾನ್ಶಿಯಸ್ ಆಗಿ ಪ್ರತಿ ಕ್ಷಣ ಜೀವಿಸೋರು ಎಷ್ಟು ಜನ? ಈ ಪ್ರಶ್ನೆ ನಿಮ್ಮನ್ನು ನೀವು ಕೇಳ್ಕೋಬೇಕು, ಬೇರೆ ಯಾರನ್ನು ಕೇಳಬೇಡಿ. ನಮ್ಮನ್ನು ನಾವು ಉದ್ರಿಸ್ಕೋಬೇಕು, ಬೇರೆ ಯಾರನ್ನ ನೀವು don't need to change anybody, don't have any expectations anybody. ಯಾರಿಂದನೂ ಯಾವುದೇ ಎಕ್ಸ್ಪೆಕ್ಟ್ ಮಾಡಬೇಡ. ಧರ್ಮವನ್ನು ಹೇಳಿ ನಿಮ್ಮ ಧರ್ಮ ಏನೋ ಅದು ಪಾಟಿಸ್ತಾ ಹೋಗಿ. ನಾನು ಯಾರನ್ನು ಫಾಲೋ ಅಪ್ ಮಾಡಲ್ಲ. ಯಾಕೆ ಈ ಥರ ಮಾಡಿರೋದು ಅಂತ ನಾನು ಕ್ವಶನ್ ಕೇಳಲ್ಲ. ನೀವು ಯಾಕೆ ಮತ್ತೆ ಕ್ಲಾಸ್ಗೆ ಬರ್ತಾ ಇಲ್ಲ ಅಂತನೂ ನಾನು ಕೇಳಲ್ಲ. ನೀವು ಧ್ಯಾನ ಮಾಡ್ತಾ ಇದ್ದೀರಾ ಅಂತನೂ ಕೇಳಲ್ಲ. ಅವರಾಗಿ ನನ್ನ ಹತ್ರ ಬಂದರೆ ನಾನು ಗೈಡ್ ಮಾಡಿ. ಹೊಸೊಬ್ಬರಿಗೆ ಧ್ಯಾನ ಹೇಳ್ಕೊಡ್ಬೇಕು, ಇದೊಂದೇ ನನ್ನ ಗುರಿ. ಇರೋ ಮಾಸ್ಟರ್ಸು ಯಾರು ನಮ್ಮ ಜೊತೆ ಇದ್ದಾರೋ ಅವರು ಹಂಡ್ರೆಡ್ ಪರ್ಸೆಂಟ್ ಅಕ್ಸೆಪ್ಟೆನ್ಸಿಂದ ಬಂದರು, ಅವರನ್ನು ನಾವು ಗೈಡ್ ಮಾಡಿದ್ರೆ ಸಾಕು. ಒಂದೊಂದು ಸಂಘಟನೆ, ಒಂದು ಒಂದು ಪರಿಸ್ಥಿತಿಗಳಲ್ಲಿ ಕೆಲವೊಬ್ರು ಹೋಗ್ಬಿಡ್ತಾರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಮಾಡ್ಕೊಳ್ತಾರು, ಜಡ್ಜ್ಮೆಂಟ್ಸ್ ಮಾಡ್ಕೊಳ್ತಾರು, ಎಮೋಷನಲ್ ಟ್ಯಾಬ್ಲೆಟ್ಸ್ ಬರುತ್ತೆ, ಸಾಕದು ಇವರು ಬೇಡ ಅಂತ ಹೋಗ್ಬಿಡ್ತಾರು. Thank you, please leave. ಯಾರನ್ನು ಹೋಲ್ಡ್ ಮಾಡೋದು ಒಬ್ಬ ಮಾಸ್ಟರ್ ಕೆಲಸ ಅಲ್ಲ. ಯಾರು ನೀವು ಹೋಲ್ಡ್ ಮಾಡಬೇಡಿ. ಯಾಕ್ರಿ ಹೋಗ್ತಾ ಇದೀವಿ, ಹೋಗ್ಬೇಡಿ, ಇದು ಅದು ಯಾವುದು ಹೇಳ್ಬೇಡಿ. ಆ ಥರ ನೀವು ಮಾಡಿದ್ರು ಸ್ವಲ್ಪ ದಿವಸ ಆದ್ಮೇಲೆ ಮತ್ತೆ ಅವ್ರು ಹೋಗ್ಬಿಡ್ತಾರೋ. ನೀವು ಎಷ್ಟು ಅವ್ರನ್ನ ಇಟ್ಕೊಳ್ಳೋಕೆ ಹೋಗ್ತಿರೋ ಅಷ್ಟು ದೂರ ಹೋಗ್ಬೇಡಿ. Don't hold anybody, don't hold to anything. Free, free, free. ಆವಾಗ ನೀವು ಫುಲ್ಲಿ ಕಾನ್ಶಿಯಸ್ ಆಗಿರ್ತೀವಿ. ಆತ್ಮ ಯಾವುದನ್ನು ಇಟ್ಕೊಳ್ಳೋಕೆ ಪ್ರಯತ್ನ ಮಾಡಲ್ಲ, ಮನಸ್ಸು ಎಲ್ಲಾನು ಇಟ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದೆ. ಇದು ಬೇಕು, ಅದು ಬೇಕು, ಅವ್ರನ್ನ ಬಿಡಬಾರ್ದು, ಇದು ನಮ್ಮ ಗ್ರೂಪು. ಎಷ್ಟೋ ಸೆಂಟರ್ಸ್ ಇಂದ ಬರ್ತಾರೆ, ಸರ್ ನಮ್ಮ ಸೆಂಟರ್ಸ್ಗೆ ಯಾರು ಬರ್ತಾ ಇಲ್ಲ ಅಂತ.
ಒಬ್ಬರಿಬ್ಬರೇ ಬರ್ತಾ ಇದ್ದಾರೆ ಅಂತ ಸಾಕು, that is quality. ಸತ್ಯನ ಅರ್ಥ ಮಾಡ್ಕೊಂಡು ಇಬ್ಬರು ಬರ್ತಾ ಇದ್ದಾರೆ ನೋಡಿ, ಸಾಕು. ನಮಗೆ ಸಾವಿರ ಸಾವಿರ ಜನ ಸುಮ್ಮನೆ ಬೇಡ, ಸತ್ಯದ ಅನ್ವೇಷಣೆಯಿಂದ ಬರ್ತಾರೆ ನೋಡಿ, ಅವರು ಸಾವಿರ ಜನ ಬಂದ್ರೆ ವಾವ್. ಸಂಖ್ಯೆಗೆ ನಮಗೆ ಜನ ಬೇಡ, ಸತ್ಯಕ್ಕೆ ಇರೋ ಜನ ಬೇಕು. ಸಂಖ್ಯೆ ಸುಮ್ಮನೆ ಒಂದು ಕೌಂಟ್ ತೋರ್ಸೋದು ಬೇಡ. ಸಾಧನೆ ಮಾಡೋರು ಇರ್ತಾರೋ, ಸುಮ್ಮನೆ ನೋಡಿ ಹೋಗೋರು ಇರ್ತಾರೋ, ಸತ್ಯ ದರ್ಶನ ನನಗೆ ಬೇಕು ಅನ್ನೋರು ಇರ್ತಾರೆ. ಹಾಗಾಗಿ ಯಾವುದು ಇಟ್ಕೊಳ್ಳೋಕೆ ಟ್ರೈ ಮಾಡಬೇಡಿ. ಈ ಕ್ಷಣದಲ್ಲಿ ನೀವು ಇರಬೇಕು ಅಂದ್ರೆ ಈ ಮುಂಚೆ ಇರೋ ಪ್ರತಿ ಕ್ಷಣ ಅಲ್ಲೇ ಎಂಡ್ ಆಗ್ಬೇಕು. ಸಿಚುವೇಶನ್ ಆಗಲಿ, ಪರ್ಸನ್ ಆಗಲಿ, ಪ್ರಾಬ್ಲಮ್ಸ್ ಆಗಲಿ ಬಿಡಬೇಕು. ಈ ಕ್ಷಣದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೀವು ಇದ್ರೆ ಮಾತ್ರ you are a fully conscious Krishna. ಇಲ್ಲ ಅಂದ್ರೆ ಸೆಮಿ ಕಾನ್ಷಿಯಸ್, ಇಲ್ಲ ಅಂದ್ರೆ ಅನ್ಕಾನ್ಷಿಯಸ್. ಯಾವುದೇ ಒಂದು ವಿಷಯ ಆದ್ರೂ ನಾನು ಸ್ಪಿರಿಚುವಲ್ ಆ್ಯಂಗಲ್ ಇಂದಾನೇ ನೋಡ್ತೀನಿ. ಅವಾಗೆ ಸಂಪೂರ್ಣವಾಗಿ ಅದು ಅರ್ಥ ಆಗುತ್ತದೆ, ಸಂಪೂರ್ಣವಾಗಿ ತೃಪ್ತಿನೂ ಬರುತ್ತದೆ, ಅನುಭವ ಬರುತ್ತದೆ. ಮನಸ್ಸಿಂದ, ಭಾವನೆಯಿಂದ, ಶರೀರದಿಂದ ನೀವು ನೋಡಿದ್ರೆ ನಿಮಗೆ ಅದು ಸಂಪೂರ್ಣವಾಗಿ ಸಿಗಲ್ಲ. ಒಂದು ಪರಿಸ್ಥಿತಿ ಬಂದ್ರೆ, ಒಂದು ಸಿಚುವೇಶನ್ ಬಂದಿದ್ರೆ ಅದನ್ನು ನೀವು ಅಕ್ಸೆಪ್ಟ್ ಮಾಡಿಲ್ಲ ಅಂದ್ರೆ ಮತ್ತೆ ಆ ಪರಿಸ್ಥಿತಿ ಬರುತ್ತೆ. ಯಾಕೆಂದ್ರೆ ಲೆಸನ್ ಕಂಪ್ಲೀಟ್ ಆಗಿಲ್ಲ. ಯಾವಾಗ ನೀವು ಅಕ್ಸೆಪ್ಟ್ ಮಾಡಿಲ್ವೋ, ಯಾವಾಗ ನೀವು ಇದು ನನಗೆ ಯಾಕೆ ಬರ್ತಾ ಇದೆ, ಇದು ಹೋಗ್ಬೇಕು, ನಾನು ಇದರಿಂದ ಹೊರಗೆ ಬರಬೇಕು ಅಂತ ನೀವು ಅನ್ಕೊಂತಾ ಇದ್ರಿಯೋ, ಆ ಲೆಸನ್ ಕಂಪ್ಲೀಟ್ ಆಗಲ್ಲ, ಮತ್ತೆ ಬರುತ್ತೆ. ಒಂದು ಸತಿ ಓಕೆ I will accept ಅಂತ ಹೇಳಿ ಸಂಪೂರ್ಣವಾಗಿ ನೀವು ಸ್ವೀಕರಿಸಿ, ಮತ್ತೆ ಬರಲ್ಲ ಆ ಲೆಸನ್. ಯಾಕೆಂದ್ರೆ ಭೂಮಿ ಅನ್ನೋದು ಪಾಠಶಾಲೆ. ನಿಮಗೆ ಮತ್ತೆ ಈ ಅನುಭವ ಬೇಡ ಅಂತ ಯಾವುದೇ ಅನುಭವ ನೀವು ಅನ್ಕೊಂಡಿದ್ರೆ ಅದರಿಂದ ಹೊರಗೆ ಬರಬೇಕು ಅಂತ ಅನ್ಕೋಬೇಡಿ, ಅಕ್ಸೆಪ್ಟ್ ಮಾಡಿ, ಅದು ಬರಲ್ಲ. This the greatest secret. ಯಾವುದು what you resist persist ಅಂತಾರೆ. ಯಾವುದು ಬೇಡ ಬೇಡ ನೀವು ಅಂತೀವೋ ಅದು ಹಂಗೇ ಇರುತ್ತೆ, ಚೇಂಜೇ ಆಗಲ್ಲ, ಅದು ಹೋಗಲ್ಲ. ಇವಾಗ ಬಿಟ್ಟರು ಮತ್ತೆ ಜನ್ಮಕ್ಕೆ ತಗೊಂಡು ಮತ್ತೆ ಬರ್ತೀವಿ. Allow it to flow, allow it to flow. ಆ ಥರ ಇದ್ರೆ ಮಾತ್ರ ಪ್ರತಿ ಕ್ಷಣ ಆನಂದವಾಗಿರ್ತೀರಿ. ಆನಂದೋ ಬ್ರಹ್ಮ, that is Krishna conscious. ಪ್ರತಿಯೊಬ್ಬರು ಆನಂದವಾಗಿರ್ಬೇಕು, ಸಂತೋಷವಾಗಿರ್ಬೇಕು, with full awareness, full conscious that we are souls, not semi conscious. Observe ಮಾಡ್ತಾ ಇರಿ ಪ್ರತಿಯೊಂದು ಸಿಚುವೇಶನಲ್ಲಿ. ನೀವು ಕಂಪ್ಲೀಟ್ ಸೋಲ್ ಕಾನ್ಷಿಯಸ್ ಇಂದ ನೋಡ್ತಾ ಇದ್ದೀರಾ, ಇಲ್ಲ ಅಂದ್ರೆ ಬಾಡಿ, ಮೈಂಡ್, ಎಮೋಷನ್ಸ್ ಇಂದ ನೋಡ್ತಾ ಇದ್ದೀರಾ. ನಿಮ್ಮನ್ನು ನೀವು ಅಬ್ಸರ್ವ್ ಮಾಡಿ, ಬೇರೆಯೊಬ್ಬರನ್ನ ಅಬ್ಸರ್ವ್ ಮಾಡಿ ಪ್ರಯೋಜನ ಇಲ್ಲ. ಮಾಸ್ಟರ್ ಏನ್ ಬರುತ್ತೆ? ಬೇರೆ ಒಬ್ಬರನ್ನ ನೀನು ಅಬ್ಸರ್ವ್ ಮಾಡಿದ್ರೆ ಅವರು ಚೇಂಜ್ ಆಗಲ್ಲ, ಅದು ನಿಮಗೆ ಆ ಡೇಟಾ ಕಸಾನು. ನಾನು ಯಾರನ್ನು ಅಬ್ಸರ್ವ್ ಮಾಡಲ್ಲ. ಒಬ್ಬರು ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದಾರೆ ಅಂದ್ರೆ ಎಕ್ಸ್ಪೀರಿಯನ್ಸ್ ಕೇಳ್ತೀನಿ. ಒಬ್ಬರು ಒಂದು ಪ್ರದರ್ಶನ ಮಾಡ್ತಾ ಇದ್ದಾರೆ, ಪ್ರದರ್ಶನವನ್ನು ನೋಡ್ತೀನಿ. ನೃತ್ಯ ಮಾಡ್ತಾ ನೃತ್ಯವನ್ನು ನೋಡ್ತೀನಿ. ಸಂಗೀತ ಆಡ್ತಾ ಇದೆ ಅಂತ ಸಂಗೀತವನ್ನು ಕೇಳ್ತೀನಿ. ಬಟ್ ಅವ್ರ ಭಾವನೆಗಳು, ಆಲೋಚನೆಗಳು, ಮಾತುಗಳು ನಮಗೆ ಬೇಡ. ಅದರಿಂದ ಅವ್ರಿಗೂ ಉಪಯೋಗ ಇಲ್ಲ, ನಿಮಗೂ ಉಪಯೋಗ ಇಲ್ಲ, ಡ್ಯಾಮೇಜೇ ಜಾಸ್ತಿ ಆಗುತ್ತೆ. ಈ ಕ್ಷಣದಲ್ಲಿ ನೀವು ಇರೋಕೆ ಆಗಲ್ಲ. Take care. Thank you very much my dear friends.